ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಜೈ ಜಿನೇಂದ್ರ ಮತ್ತು ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ನನ್ನ ವಿಡಿಯೋದಲ್ಲಿ ನವರಾತ್ರಿಯ ಪ್ರತಿದಿನದ ವಿಶೇಷ ಮಂತ್ರದ ಬಗ್ಗೆ ನಾನು ಹೇಳಿಕೊಡುತ್ತೇನೆ. ಇವತ್ತಿನ ದಿನ ಭಗವಾನ್ ಶ್ರೀ ಆದಿನಾಥ ತೀರ್ಥಂಕರ ಮತ್ತು ಅವರ ಯಕ್ಷ ಯಕ್ಷಿಣಿಯ ಬಗ್ಗೆ ವಿಶೇಷ ಮಂತ್ರವಿರುತ್ತದೆ. ನವರಾತ್ರಿಯ ಈ ಮೊದಲ ದಿನ ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಋಷಭ ಜಿನೇಂದ್ರ ದೇವಾಯ ನಮಃ. ಓಂ ಆಂ ಕ್ರೋಂ ಹ್ರೀಂ ಶ್ರೀ ಗೋಮುಖ ಯಕ್ಷ ಚಕ್ರೇಶ್ವರಿ ಯಕ್ಷಿಣಿ ಸಹಿತಾಯ ಮಮ ಸರ್ವಕಾರ್ಯಂ ಸಿದ್ಧಿಂ ಸಂಪತ್ತಿಂ ಆಯುರಾರೋಗ್ಯಂ ಪ್ರಾಪ್ತಿಂ ಕುರು ಕುರು ಸ್ವಾಹ. ಮಮ ಜಾಗದಲ್ಲಿ ತಾವು ಪ್ರತಿಯೊಬ್ಬರು ತಮ್ಮ ತಮ್ಮ ಹೆಸರುಗಳನ್ನು ಹಾಕಿ ಈ ನವರಾತ್ರಿ ಹಬ್ಬದ ಮೊದಲ ದಿನದ ಈ ವಿಶೇಷ ಮಂತ್ರಜಾಪ್ಯವನ್ನು ಒಂದು ನೂರ ಎಂಟು ಸಾರಿ ಅಥವಾ ನಿಮಗೆ ಅನುಕೂಲವಾದಂತೆ ಐವತ್ನಾಲ್ಕು ಸಾರಿ ಅಥವಾ ಇಪ್ಪತ್ತೇಳು ಸಾರಿ, ಒಂಬತ್ತು ಸಾರಿ ಎಷ್ಟಾಗುತ್ತೋ ಅಷ್ಟು ಸಲ ಈ ಮಂತ್ರವನ್ನು ಜಪ ಮಾಡುವುದರಿಂದ ತಮ್ಮೆಲ್ಲರಿಗೂ ಸರ್ವ ಸಂಪತ್ತಿ, ಆಯುರಾರೋಗ್ಯ, ಐಶ್ವರ್ಯಗಳು ದೊರೆಯುತ್ತವೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತೆ ಮುಂದಿನ ಮಂತ್ರ ಜಾಪ್ಯದ ಬಗ್ಗೆ ನಾಳೆ ಹೇಳಿಕೊಡುತ್ತೇನೆ. ಜೈ ಜಿನೇಂದ್ರ. ಜೈನಂ ಜಯತಿ ಶಾಸನಂ.